ಆಸೆ. ಚಂದ್ರಮನಾಗುವ ಆಸೆ, ತಾರೆ ಚುಕ್ಕೆಗಳಾಗುವ ಆಸೆ. ಅಂಬರದಿ ಚಂದ್ರಮನಾಗುವ ಆಸೆ, ತಾರೆ ಚುಕ್ಕೆಗಳಾಗುವ ಆಸೆ. ಗಿರಿ ಬನದಿ ಹಿಮಗಡ್ಡೆಯಾಗುವ ಆಸೆ, ಗಿರಿ ಬನದಿ ಹಿಮಗಡ್ಡೆಯಾಗುವ ಆಸೆ. ಕಾನನದಿ ತೇಗ ಗಂಧ ತರುಗಳಾಗುವ ಆಸೆ, ಕಾನನದಿ ತೇಗ ಗಂಧ ತರುಗಳಾಗುವ ಆಸೆ. ಸಾಗರದಿ ಮತ್ಸ್ಯ ಮೀನುಗಳಾಗುವ ಆಸೆ, ಸಾಗರದಿ ಮತ್ಸ್ಯ ಮೀನುಗಳಾಗುವ ಆಸೆ. ಕಡಲೋಳು ಅಲೆಗಳಾಗಿ ಉಕ್ಕುವ ಆಸೆ, ಕಡಲೋಳು ಅಲೆಗಳಾಗಿ ಉಕ್ಕುವ ಆಸೆ. ಜಲಪಾತದಿ ಧುಮ್ಮಿಕ್ಕುವ ಆಸೆ, ಜಲಪಾತದಿ ಧುಮ್ಮಿಕ್ಕುವ ಆಸೆ. ಹೊನಲಾಗಿ ಹರಿದು ಶರದಿ ಸೇರುವ ಆಸೆ, ಹೊನಲಾಗಿ ಹರಿದು ಶರದಿ ಸೇರುವ ಆಸೆ. ಇರುವ ಜನುಮದಿ ನಾಡ ಸುತ್ತುವ ಆಸೆ, ಇರುವ ಜನುಮದಿ ನಾಡ ಸುತ್ತುವ ಆಸೆ. ಗುಡಿ ಗೋಪುರದಿ ದೇವರ ಕಾಣುವ ಆಸೆ, ಗುಡಿ ಗೋಪುರದಿ ದೇವರ ಕಾಣುವ ಆಸೆ.